ಮಸೂತಿ, ಮಲ್ಗಾಣ ಈ ಕಡೆ ಫುಲ್.
ಹಾ, ಈ ಕಡೆ ಉಳ್ಳಾಗಡ್ಡಿ ಹೆಚ್ಚ ನಮ್ಮ ಸೈಡ್.
ಸ್ಟಾರ್ಟಿಂಗು ತಿಪ್ಪಿ ಗೊಬ್ಬರ ಹಾಕ್ಯಂತೀರಿ?
ಹಾ,
ಇಲ್ಲ ಸರ್, ಇಲ್ಲ ಇಲ್ರಿ.
ಹಾ ರೀ.
ತಿಪ್ಪಿ ಗೊಬ್ಬರ ಬಾಳ ಹಾಕಲ್ರಿ ಮಂದಿ.
ಇಲ್ಲ ಸುರ್ಸಿ ಇಲ್ಲ ಹಂಗತ್ತಮ್ಮ, ನಾ ಹೇಳ್ಬಿಡಿ ಕೇಳಿದ್ದೆ.
ಈಗ ಸರ್ಕಾರಿ ಗೊಬ್ಬರ ಜಾಸ್ತಿ ರೀ.
ಹಾ ಹಾ ಹಾ.
ತಿಪ್ಪಿ
ಇಲಾರಿಗೆ ಹಾಕಿದಾಗ ಗಡ್ಡೆ ಕೆಡಬಾರ್ದು.
ಯೂರಿಯಾ ಜಾಸ್ತಿ ಮಾಡಿದ್ರೆ ಕೆಡ್ತತ್ರಿ.
ಹಾ ರೀ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಸರ್, ಈಗ ನಾವು Yashasvi krushi ಅಂತ ಯೂಟ್ಯೂಬ್ ಚಾನಲ್ದರು ನಾವು ಇಲ್ಲಿ ಮಲ್ಗಣಕ್ ಬಂದಿದ್ದೀವಿ ಸರ್, ಸ್ವಲ್ಪ ಕೆಲ್ಸದ ಮೇಲೆ.
ಹ್ಞೂ ರೀ. ಹ್ಞೂ ರೀ.
ಈಗ ಹೋಗ್ತಾ ದಾರಿಯಲ್ಲಿ ಸ್ವಲ್ಪ ನಾನು ನಿಮ್ದು ಇದು ಉಳ್ಳಾಗಡ್ಡಿ ಅದನ್ನೆಲ್ಲ ನೋಡ್ಕೊಂತ ಹೋದೆ.
ಹಾಂ
ಅದ್ಭುತವಾಗಿ ಬೆಳೆಸಿದಿರಿ. ಅಂದ್ರೆ ಒಳ್ಳೆ ಚೆನ್ನಾಗಿ ಬಂದೈತೆ ಉಳ್ಳಾಗಡ್ಡಿ ಮಾತ್ರನ.
ಹಾಂ, ಚಲೋ ಬಂತಲ್ರಿ ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ ಚೆನ್ನಾಗೈತ್ರಿ. ಅದಕ್ಕೆ ನೀವು ಇದಕ್ಕೆ ನೀವು ಉಳ್ಳಾಗಡ್ಡಿ ಹಚ್ಚೋಕ್ಕಿಂತ ಮುಂಚೆ ಈ ಭೂಮಿನ ಯಾವ ತರ ಪ್ರಿಪ್ರೇಷನ್ ಮಾಡ್ಕೊಂಡ್ರಿ, ಆಮೇಲೆ ತಿಪ್ಪೆ ಗೊಬ್ಬರ ಏನೇನ್ ಕೊಟ್ರಿ, ಗೊಬ್ಬರಗಳು ಯಾವ್ಯಾವ ಕೊಟ್ರಿ, ಒಂದನೇದು.
ಹ್ಞೂ ರೀ. ತಿಪ್ಪಿ ಗೊಬ್ಬರ ಇಲ್ರಿ.
ಎರಡನೇದಾಗಿ ಮೊದಲಿಗೆ ನಿಮ್ದೊಂಚೂರ ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿಕೊಡಿ ಸರ್.
ಹ್ಞೂ ರೀ.
ಅಂದ್ರೆ ನಿಮ್ಮ ಹೆಸರು?
ನಮ್ಮ ಹೆಸರು ಸುರೇಶ್ ಮಲಪ್ಪ ಬಿರಾದಾರ್.
ಹಾ ಸರ್. ಸುರೇಶ್ ಸುರೇಶ್ ಮಳೆಯಪ್ಪ ಬಿರಾದಾರ್.
ಮಲಪ್ಪ ಬಿರಾದಾರ್. ಹ್ಞೂ ರೀ.
ಹಾ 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 ಸರ್, ಇದು ತ- ತಾಲೂಕು ಜಿಲ್ಲಾ ಎಲ್ಲ ಯಾವ್ದು ಬರ್ತದೆ ಸರ್?
ಏನ್ರಿ?
ತಾ- ಜಿಲ್ಲಾ ತಾಲೂಕು ಅದೆಲ್ಲ ಯಾವ್ದು ಬರ್ತೈತ್ರಿ?
ಕೋಲ ಕೋಲ
ಬಿಜಾಪುರ ರೀ.
ಜಿಲ್ಲಾ.
ತಾಲೂಕು ಬಾಗೇವಾಡಿ ಕೋಲಾರ ಮಾಡ್ಯಾರಿ.
ತಾಲೂಕು ಬಾಗೇವಾಡಿ ಐತ್ರಿ. ಈಗ ಕೋಲಾರ ಕೋಲಾರ ಮಾಡ್ಯಾರಿ.
ಕೋಲಾರ ಮಾಡ್ಯಾರ.
ಹಾ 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 ಸರ್, ಕೋಲಾರ ತ- ಕೋಲಾರ ತಾಲೂಕು,
ಕೋಲಾರ ತಾಲೂಕು ರೀ, ಜಿಲ್ಲಾ ಬಿಜಾಪುರ ರೀ.
ಜಿಲ್ಲಾ ಬಿಜಾಪುರ,
ಹ್ಞೂ ರೀ.
ಜಿಲ್ಲಾ ಬಿಜಾಪುರ, ರೋಣಿಯಾಳ.
ಸಾಕಿನ ರೋಣಿಯಾಳ.
ಇಲ್ಲಿ ರೋಣಿಯಾಳ ಗ್ರಾಮದವರು.
ಹ್ಞೂ ಹಾಂ ರೋಣ.
ಹಾ ಹಾ. ಈ ಈ ಭಾಗದಾಗೆಲ್ಲ ಫುಲ್ ಫೇಮಸ್ ಐತ್ರಿ. ಎಲ್ಲೇ ಹೋದ್ರು ಮಸೂತಿ, ಮಲ್ಗಾಣ ಈ ಕಡೆ ಫುಲ್,
ಹಾಂ, ಈ ಕಡೆ ಉಳ್ಳಾಗಡ್ಡಿ ಹೆಚ್ಚ ನಮ್ಮ ಸೈಡ್ ಹೆಚ್ಚ.
ಮುತ್ತಿಗಿರಿ ಮುತ್ತಿಗಿ
ಮುತ್ತಿಗೆ ಕ್ರಾಸ್, ಮುತ್ತಿಗೆ
ಇದು ಇದು ರೀ ಉಟ್ಟು
ಮತ್ತೆ ಬರೋರ್ರಿ
ಮಟ್ಯಾಳ ಕ್ರಾಸ್, ಈ ಕಡೆ
ಈ ಕಡೆ ಈ ಕಡೆ ಹೆಚ್ಚ ಈ ಕಡೆ.
ಸರ್ ಉಳ್ಳಾಗಡ್ಡಿ.
ಎಲ್ಲ ಬಹಳ ಚೆನ್ನಾಗಿ.
ಈ ಕಡೆ ರೀ, ಇದು ತೆಲಗಿ ಸೈಡ್ ಫಸ್ಟ್ ಉಳ್ಳಾಗಡ್ಡಿ ಎಲ್ಲಾರು ಈ
ಹಾಂ
ಹೌದೌದ್ರಿ.
ಕಡೆ ಫಸ್ಟ್ ಕ್ವಾಟ್
ಉಳ್ಳಾಗಡ್ಡಿ ಇದು ಫೇಮಸ್ ಏರಿಯಾ ಅಂದ್ರೆ ಇದೆಯಾ?
ಹಾಂ, ಇದಾರೆ
ತೆಲಗಿ ಸೈಡ್ ಉಳ್ಳಾಗಡ್ಡಿ.
ಹೌದಲ್ರಿ. ಅಂದ್ರೆ ನಿಮಗೆ ಸ್ವಲ್ಪ ಅನುಭವ ಜಾಸ್ತಿ ಇರ್ತೈತೆ.
ನಮ್ಮಲ್ಲಿ ಉಳಿಗೆ.
ನಾನ್ ಯಾಕೆ ಇದನ್ನ ಕೇಳ್ತಾ ಇದೀನಿ ಅಂದ್ರೆ ಸರ್, ಈಗ ಆಲ್ಮೋಸ್ಟ್ ಅಲ್ಲಿ ಒಳಗೆ ಹೊರಗಡೆ ಏನಕತ್ತೆ ಅಂದ್ರೆ ಕೆಲವೊಬ್ರಿಗೆ ಮಾಹಿತಿ ಇರಂಗಿಲ್ಲ.
ಹಾಂ, ಜಾಸ್ತಿ ಐತ್ರಿ ಇಲ್ಲಿ. ಹೌದು ಹೌದ್ರಿ.
ಉಳ್ಳಾಗಡ್ಡಿ ಕೆಲವೊಂದ್ ಬೀಜಗಳು ತಂದಿರ್ತಾರೆ, ನಾಳೆ ಇಲಾರಿಗೆ ಹಾಕಿದಾಗ ನಾಳೆ ಬಾಳ ದಿನ ಇಡಕ್ ಬರಂಗಿಲ್ಲ, ಇಲಾರಿಗೆ ಹಾಕಿದಾಗ ಕೆಡ್ತಿರ್ತತೆ.
ಹೌದ್ರಿ.
ಈ ತರ ಪ್ರಾಬ್ಲಮ್ಗಳು ಬಹಳ ಜನಕ್ಕೆ ಆಗ್ತಿರ್ತತೆ.
ಹೌದ್ರಿ.
ಒಂದನೇದು. ಎರಡನೇದು, ಸರಿಯಾದ ರೀತಿ ಬೆಳವಣಿಗೆ ಬಂದಿರಂಗಿಲ್ಲ.
ಹೌದ್ರಿ.
ಹೌದ್ರಾ? ನಿಮಗಂತೂ ಈಗ ಸುಮಾರು ಸುಮಾರು ವರ್ಷದಿಂದ ನೀವು ಈ ಕಡೆ ಉಳ್ಳಾಗಡ್ಡಿ ಬೆಳ್ಕೊಂಡ್ ಬಂದಿರಿ, ನಿಮಗೆ
ಯಾವತ್ತು ಬರೀ ಅದ ರೀ ಉಳ್ಳಾಗಡ್ಡಿ ಬಿಟ್ರೆ ಮತ್ತು.
ಯಾವತ್ತು ಉಳ್ಳಾಗಡ್ಡಿ
ಅನುಭವ ಜಾಸ್ತಿ ಇರ್ತತೆ.
ಹಾಂ, ಅನುಭವ ಜಾಸ್ತಿ ರೀ.
ಈಗ ಕಬ್ಬ ಸೈತ್ನಾಗ್ರಿ.
ಹಾಗಾಗಿ ನೀವೇನ್ ಇಲ್ಲಿ ಉಳ್ಳಾಗಡ್ಡಿ ಹಚ್ಚಿರಲ್ಲ, ಇದನ್ನ ಸ್ಟಾರ್ಟಿಂಗ್ ಇಂದ ಹಿಡಿದು ನೀವು ಭೂಮಿ ಯಾವ ತರ ರೆಡಿ ಮಾಡ್ಕೊಂಡ್ರಿ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳ್ರಿ
ನೋಡಿ ಸರ್, ಮೊದಲ ಹೆಂಡಿ ಗೊಬ್ಬರ ಹಾಕೋದ್ರಿ. ಹೆಂಡಿ ಗೊಬ್ಬರ ಸಿಕ್ಕರ ಹಾ ಹೆಂಡಿ ಗೊಬ್ಬರ ರೀ, ಹೆಂಡಿ ಗೊಬ್ಬರ ಹಾಕೋದು ಸರ್.
ಮೊದಲಿಗೆ ಸರ. ಹಾ ರೀ. ಹಾ ರೀ.
ಈ
ಹೆಂಡಿ ಗೊಬ್ಬರ ಹಾಕಿ ಪಸದ
ನೀ ಅಲ್ಲೇ ಬಿಡಲಾಗ.
ಹಾ ರೀ. ಹಾ ಹಾ
ಈ
ಸೆತ್ತಗರಿ ಗಳೆ ಹೊಡುದ್ರಿ, ಮರಲ್ ಭೂಮಿ ಹಣ್ಣು ಮಾಡುದ್ರಿ, ಮಾಡಿ ಸಾಲ್ ಕೊಡುದ್ರಿ ಉಳ್ಳಾಗಡ್ಡಿನೆಲ್ಲ.
ಹಾ ಸರ್. ಹಾ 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 ರೀ.
ಸಾಲ್ ಕೊರ್ಸಂದ್ರ ಅಗಿ ಪಗಿ ಎಲ್ಲ ರೆಡಿ ಬಂದಿರ್ತಾರ ಸರ್. ತನಕ ನಾವು ಸಾಲ್ ಕೊಡ್ಕೋರಿ.
ಹಾ ರೀ.
ಆ ನಂತರ ಏನ್ ಮಾಡುದ್ರಿ, ನಾವು ಉಳ್ಳಾಗ ಹಚ್ಚೋದ್ರಿ.
ಹಾ ಸರ್. ಹಾ ಹಾ ಹಾ.
ಹಚ್ಚಿ ನಾವು ಡಿ ಎ ಪಿ ಆಗಲಿ ಈಗ ಹತ್ತೊಂಬತ್ತರ ಆಗಲಿ ಗೊಬ್ಬರ ಹೋಗುದ್ರಿ ಹಚ್ಚಿಂದ.
ಹಾ ರೀ. ಹಾ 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 ಹಾ.
ಅಲ್ಲಿಂದ ನೋಡ್ರಿ ಕಸದ ಎಣ್ಣೆ ಹೊಡುದು, ಕಸದ ಎಣ್ಣೆ ಹೊರಸಿಂದ ಯೂರಿಯಾ ಗೊಬ್ಬರ ಹೋಗುದ್ರಿ ಮತ್ತೆ ಅಲ್ಲಿ.
ಹಾ ಸರ್. ಸರ್, ಈಗ ಸ್ಟಾರ್ಟಿಂಗು ತಿಪ್ಪಿ ಗೊಬ್ಬರ ಹಾಕ್ಯಂತೀರಿ?
ಹಾ,
ಇಲ್ಲ ಸರ್, ಇಲ್ಲ ಇಲ್ರಿ.
ಹಾ ರೀ.
ತಿಪ್ಪಿ ಗೊಬ್ಬರ ಭಾಳ ಹಾಕಲ್ರಿ ಮಂದಿ.
ಇಲ್ಲ ಸುರ್ಸಿ ಇಲ್ಲ ಹಂಗತ್ತಮ್ಮ, ನಾ ಹೇಳ್ಬಿಡಿ ಕೇಳಿದ್ದೆ.
ಈಗ ಸರ್ಕಾರಿ ಗೊಬ್ಬರ ಜಾಸ್ತಿ ರೀ.
ಹಾ ಹಾ ಹಾ.
ಏ ಸುರೇಶಿ
ತಿಪ್ಪಿ ಗೊಬ್ಬರ ಎಲ್ಲ ಮೊದಲು ಹಾಕ್ತಿದ್ರಿ.
ತಿಪ್ಪಿ ಗೊಬ್ಬರ ಇದ್ರೆ ತಿಪ್ಪಿ ಗೊಬ್ಬರ ಹಾಕಿ.
ಸರ, ಹೆಂಡಿಗೆ ಮನಿ ಒಳಗ ದನಗಳಿದ್ರ
ಯಾರು ಇದಾದ್ರು ಇದ್ದ ಇದ್ದವ್ರು ಹಾಕ್ತಾರ್ರಿ, ಇಲ್ದವ್ರು ಕಡಿಮೆ ಆದ ತಿಪ್ಪಿ ಗೊಬ್ಬರ ಕಡಿಮೆ ರೀ, ಸರ್ಕಾರಿ ಗೊಬ್ಬರ.
ಹಾ ರೀ.
ಇಲ್ಲ, ಇದ್ದೇ ಹೇಳೋದಪ್ಪ, ಭೂಮಿ ಹೆಂಗ್
ಅದ ಅಲ್ಲಂದ್ರೆ ಒಬ್ಬೊಬ್ರು ಒಂದೊಂದ್ ಅನುಭವ, ಅವ್ರ ಅನುಭವ ಅವ್ರು
ಹಾ, ಒಬ್ರು
ಹಾ ಕರೆಕ್ಟ್.
ಹೇಳ್ತಾರೆ.
ಈಗ ಒಬ್ರು ದನ ಇದ್ದವ್ರು ಹಾಕ್ತಾರ್ರಿ, ಒಬ್ಬರು ಕೆಲವೊಂದ್ ದನ ಎಲ್ಲ ಕಡಿಮೆ ರೀ, ಯಾರು ಮಾಡೋರಿಲ್ಲ, ದನಗಳು ಯಾರು ಇದು ಮಾಡೋರಿಲ್ಲ.
ಹಾ ರೀ.
ತಿಪ್ಪಿ ಗೊಬ್ಬರ ಇದ್ದು ಸರ್ಕಾರ ಗೊಬ್ಬರ ಬೇಕಾಗಿಲ್ಲ.
ಹಾ,
ಹಾ
ಅಂದ್ರ ಭೂಮಿ ಏನ್ ಮಾಡತ್ರಿ, ಹೆಂಡಿ ಗೊಬ್ಬರಕ್ಕೆ ದನದ ಗೊಬ್ಬರಕ್ಕೆ ರೀ
ಹಣ ಕಡಿಮೆ. ತಿಪ್ಪಿ ಗೊಬ್ಬರ ಅಂತೂ ಭಾಳ ಚಲೋ ರೇಟು.
ಹಾ ಹಾ
ಭೂಮಿ ಮಿದು ಬಾಳ ಆಕತ್ರಿ, ತಾಕತ್ ಹೆಚ್ಚಾಕತ್ರಿ ಅದಕ್ಕೆ.
ಮತ್ತ ಉಳ್ಳಾಗಡ್ಡಿ ಕೆಟ್ಟ ಅದಕ್ಕೆ
ಈ ನಮ್ಮಲ್ಲಿ ಮಾದರ್ ನಾರಿ ಅಗಿ ಮಾಡಿ ಹಚ್ತೇವ್ರಿ.
ಅಗಿ ಮಾಡಿ ಹಾಕ್ತದ್ರಿ.
ಅಗಿ ನೀವು ಬೀಜ ಚೆಲ್ಲಿದ್ಮೇಲೆ ಹಾ ಫಸ್ಟ್ಗೆ ಫಸ್ಟ್ಗೆ ಮಡಿ ಮಾಡ್ತೀರಿ
ಬೀಜ ಚೆಲ್ತೇವ್ರಿ ಮಡಿಗೆ. ಹಾ, ಮಡಿ ಮಾಡಿ ಬೀಜ ಚೆಲ್ಲಿ ಅವು ಎಣ್ಣೆ ಹೊಡುದು, ಗೊಬ್ಬರ ಗುಡಿ ಎಲ್ಲ ಮಾಡಿರ್ತಾರೆ. ಮಾಡಿ ಈ ಕಡೆ ಒಂದ್ ಎಕರೆಕ್ಕೆ ಈಗ ನೋಡ್ರಿ, ಈಗ ಹದಿನಾಲ್ಕು ಸೊಲ್ಗಿ ಹೋಗಿದ್ನಿ, ಎಂಟು ಎಕರೆ ಐತೈತಿ ನೋಡ್ರಿ.
ಸರ್? ಒಂದ್ ಎಕರೆಗೆ ಎಷ್ಟು ಕೆಜಿ ಬೀಜ ಚೆಲ್ಲಿದ್ರಿ? ಹದ್ನಾಲ್ಕು ಸೊಲಿಗೆ.
ಹ್ಞೂ ರೀ,
ಸೊಲಿಗೆ ಅಂದ್ರೆ ಸರ್?
ಹದಿನಾಲ್ಕು ಕೆಜಿನ್ರಿ ಈಗ.
ಹದಿನಾಲ್ಕು ಕೆಜಿ.
ಹದಿನಾಲ್ಕು ಕೆಜಿ ರೀ ಅದು, ಹದಿನಾಲ್ಕು ಕೆಜಿ ಬೀಜ ರೀ ಅದು.
ಹದಿನಾಲ್ಕು ಕೆಜಿ ರೀ.
ಹದ್ನಾಲ್ಕು ಕೆಜಿ ಬೀಜ ಒಂದ್ ಎಕರೆಗೆ ಸಸಿ ಹೋಗತ್ತೆ.
ಹ್ಮ್. ಎಲ್ರಿ ಏಳು ಎಂಟು ಎಕರೆ ಐತೈತ್ರಿ.
ಹಾ ಹಾ, ಎಂಟು
ಎಂಟು ಎಕರೆ ಹತ್ತತ್ರಿ ಸರ್.
ಹದ್ ಹದಿನಾಲ್ಕು ಕೆಜಿ ಬೀಜಕ್ಕೆ ರೀ.
ಎಕರೆಗೆ ಐತೈತ್ರಿ.
ಹ್ಞೂ ರೀ,
ಹದ್ನಾಲ್ಕು ಕೆಜಿ ಬೀಜ ಐತೈತೆ. ಅಂದ್ರೆ ನೀವು ಮಡಿಗೆ ಬೀಜ ಚೆಲ್ತೀರಿ.
ಹ್ಞೂ ರೀ.
ಬೀಜ ಚೆಲ್ಲಿದ್ಮೇಲೆ ಎಷ್ಟು ದಿನಕ್ಕೆ ಆ ಬೀ ಆ ಸಸಿ ಕಿತ್ತು ಹಚ್ಚಕ್ ಬರ್ತೈತ್ರಿ?
ಅದು ಎರಡು ತಿಂಗಳು ಹೋಗತ್ರಿ,
ಯಾವ ತಿಂಗ್ಳು ಬರ್ತದೆ? ಯಾವ ತಿಂಗ್ಳು?
ಎರಡು ತಿಂಗಳ ತನಕ ನೀವು ಮ-
ಎರಡು ತಿಂಗಳು.
ಹ್ಞೂ.
ಮೊದಲು ಸಸಿಗಳು ಮಾಡ್ಕೊಳೋದು.
ಹ್ಞೂ ರೀ, ಎರಡು ತಿಂಗಳು ರೀ.
ಎರಡು ತಿಂಗಳಾದ ಬಳಿಕ ನೀವು ಹೊಲ ಎಲ್ಲ ಹದ ಮಾಡ್ಕೊಂಡು ಆಮೇಲೆ ನಾಟಿ ಮಾಡ್ಸೋದು.
ಹೊಲಕ್ಕೆ ಇದು ಹಾಂ ಹದ ಮಾಡ್ಕೊಂಡು ಹಸ್ ನಾಟಿಗೆ ಮಾಡಿ.
ಅದು ಹತ್ತದ್ರಿ ಅದು.
ನಾಟಿ ಮಾಡಿಸಿದಾಗ ಫಸ್ಟ್ನೇ ಡೋಸ್ ಅಂತ ಏನ್ ಕೊಡ್ತೀರಿ ಸರ್?
ಫಸ್ಟ್ನೇ ಜೋದ ಇದು ಎಂಟು ಇಪ್ಪತ್ತಾರು ಒಂದು ಐತಲ್ರಿ ಜೀರೋ, ಇದು ಮಾದನ್ ಕಂಪ್ನಿ ರೀ.
ಮಾದನ್ ಕಂಪ್ನಿದು ಎಂಟು ಇಪ್ಪತ್ತಾರು ರೀ.
ಹಾಂ, ಇಪ್ಪ ಇಪ್ಪತ್ತೊಂದು ರೀ, ಎಂಟು ಇಪ್ಪತ್ತೊಂದು ರೀ.
ಎಂಟು ಎಂಟು ಇಪ್ಪತ್ತೊಂದು.
ಹಾಂ, ಅದನ್ನ ಕೊಡ್ತೀವಿ ರೀ.
ಅದು ಒಂದೇ ಚೀಲ ಎಕರೆಗೆ?
ಅದನ್ನ ಎಕರೆಗೆ ಒಂದು ಚೀಲ ಕೊಡ್ತೀವಿ ಅದನ್ನ.
ಹಾ ರೀ.
ಈ ಕಡೆ ಏನೈತಿ ಮುಂದೆ ವೀರ್ಯ ರೀ, ಸಿಲ್ವಾರ ಬಂದದಲ್ರಿ.
ಹಾ, ಯಾವ್ದು ಸರ್? ಸಿಲ್ವರ್.
ಸಿಲ್ವಾರ್ ಅತ್ತೆ ಬರ್ತದೆ, ಒಂದು ಕೆ ಜಿ ಬರ್ತದೆ ಸಿಲ್ವಾರ್ ಅದು.
ಸಿಲ್ವರ್. ಹಾ ಸರ್.
ಎಕರೆಗೆ ಒಂದು ಪ್ಯಾಕೆಟ್ ವೀರ್ಯ ರೀ, ಒಂದು ಕೆ ಜಿ ಅರ್ಧ ಕೆ ಜಿ ಸಿಲ್ವಾರ್ ರೀ.
ಸರ್, ಈಗ ಸ್ಟಾರ್ಟಿಂಗು ಹಚ್ಚುವಾಗ ಎಂಟು ಇಪ್ಪತ್ತ ಇಪ್ಪತ್ತೊಂದು ಹಾಕಿದ್ರಿ.
ಎಂಟು ಇಪ್ಪತ್ತೊಂದು ರೀ. ಹ್ಞೂ ರೀ, ಹ್ಞೂ ರೀ.
ಅದು ಹಾಕಿದ್ಮೇಲೆ ಎರಡನೇ ಡೋಸ್ ಯಾವಾಗ ಕೊಟ್ರಿ?
ಎರಡನೇ ಡೋಸ್ ಏನೈತಿ ಮುಂದೆ ಒಂದು ತಿಂಗ್ಳಿಗೆ ಕೊಡ್ತೀವಿ ರೀ.
ಒಂದ್ ತಿಂಗಳಂದ್ರೆ ಈ ಈ ಹಚ್ಚಿದ ಒಂದು ತಿಂಗಳಿಗೆ.
ಒಂದು ತಿಂಗ್ಳಿಗೆ ಈ ಹಾಂ ಒಂದು ತಿಂಗಳಿಗೆ ರೀ.
ಕ- ಕಸ
ಒಂದ್ ತಿಂಗಳಿಗೆ ಯಾವ ಕೊಟ್ರಿ ಸರ್?
ಒಂದು ತಿಂಗಳಿಗೆ ಈಗ ಮೊದಲು ಏನು ಮಾಡಿರ್ತೀವಿ ನಾವು, ಹಚ್ಚಿಸಿಂದ ಎಣ್ಣೆ ಹೊಡಿತೀವಿ ಒಂದು ಹದಿನೈದು ದಿವ್ಸಕ್ಕೆ ರೀ.
ಹ್ಮ್ ಹಿಂಗ ಬಾಬಕಾರ
ಹಾ ಹಾ ಹಾ
ಇಪ್ಪತ್ತೊಂದು ದಿವ್ಸಕ್ಕೆ ಹೊಡಿತೀವಿ ಎಣ್ಣೆ.
ಹೋಗ್ಬಿಡಿ, ಅಲ್ಲಿ ಒಡ್ಡ ಇರ್ಬಿಡಿ.
ಹಾ ಹಾ
ಇಪ್ಪತ್ತೊಂದು ದಿವ್ಸಕ್ಕೆ ಹೊಡೆದಿಂದ ಏನೈತಿ, ಎಣ್ಣೆ ಹೊಡೆದ ಗೊಬ್ಬರ ಹೋಗ್ತೀವಿ ನಾವು.
ಹಾ ಹಾ ಹಾ
ಗೊಬ್ಬರ ನೆಲ ಗೊಬ್ಬರ ರೀ, ಗುಡಿಗೆ ಗೊಬ್ಬರ ಇದು ನಮ್ಮ ಇಪ್ಪತ್ನಾಲ್ಕು ಇದು ಇಪ್ಪ ಇದು ಅದು ಎಂಟು ಇಪ್ಪತ್ತೊಂದು ಜೀರೋ ಇದು ಮಾದನ್ ರೀ.
ಹಾ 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 ರೀ.
ಅದನ್ನ ಹೋಗುತ್ತೀವಿ ರೀ. ಜಿ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಜೀರೋ ಹೋಗುತ್ತಾರ ಗೊಬ್ಬರ.
ಹಾ, ಇಪ್ಪತ್ನಾಲ್ಕು.
ಮಾದನ್ ಜಾಸ್ತಿ ಗೊಬ್ಬರ ಹೋಗುದಿಲ್ಲಿ.
ಮಾದನ್ ಜಾಸ್ತಿ.
ಹಾ, ಹೋಗಿತ್ತು ಒಗದ ಒಂದ್ ಒಂದ್ ಎರಡ್ ಮೂರ್ ನಾಲ್ಕು ನೀರ್ ಹಾಸಿ ಕಸ ಬಸ್ ತೆಗಿಸಿಂದ ಹೀರಾ ಗೊಬ್ಬರ ರೀ.
ಅಂದ್ರೆ ಹಾ ಹಾ ಹಾ
ಯಾರು ಪೋಟಸ್ ಹಾಕಾರ ಪೋಟಸ್ ಹಾಕ್ತಾರ್ರಿ, ಸಟ್ರೇಟ್ ಹಾಕಾರ ಸಟ್ರೇಟ್ ಹಾಕ್ತಾರ. ಹಾಕಿ ಎಲ್ಲ ಮಿಕ್ಸ್ ಮಾಡಿ ನೀರಾಗ ಬಿಡ್ತಾರ, ಅವ್ರು ಹೋಗುತ್ತಾರೆ.
ಹಾ ಹಾ ಒಟ್ಟು ನೀವು ಕಟಾವ್ ಆಗೋದ್ರ ಅಷ್ಟ್ರೊಳಗೆ ಎಷ್ಟು ಡೋಸ್ ಹಾಕ್ತೀರಿ?
ಇತ್ತು ಮಾಡಿ ನಮ್ಗೆ ಕಟಾವ್ ಆಗೋದ್ರಾಗ ಮೂರ್ ಡೋಸ್ ಆಕೈತಿ ನೋಡ್ರಿ.
ಮೂರು ಡೋಸ್ ಹಾಕ್ತೀರಿ.
ಹ್ಞೂ ರೀ.
ಓಕೆ ಸರ್, ಅದಾದ್ಮೇಲೆ ನೀವು ಕೆಲವೊಂದು ಹೊರಗಡೆ ಏನ್ ಹೇಳ್ತಾರೆ, ಈಗ ನಾಳೆ ಇಲಾರಿಗೆ ಹಾಕಿದಾಗ ಗಡ್ಡೆ ಕೆಡಬಾರ್ದು.
ಹ್ಮ್
ಯೂರಿಯಾ ಜಾಸ್ತಿ ಮಾಡಿದ್ರೆ ಕೆಡ್ತತ್ರಿ.
ಹಾ ರೀ, ಇಲಾರಿಗೆ ಹಾಕಿದಾಗ ಗಡ್ಡೆ ಕೆಡಬಾರ್ದು, ಕೆಮಿಕಲ್ ಯೂಸ್ ಮಾಡಿದ್ರೆ ಗಡ್ಡೆ ಕೆಡ್ತತೆ, ಆರ್ಗ್ಯಾನಿಕ್ ಯೂಸ್ ಮಾಡಿದ್ರೆ ಗಡ್ಡೆ ಕೆಡಲ್ಲ, ಹಿಂಗೆಲ್ಲ ಹೇಳ್ತಾರಲ್ಲ.
ಕರೆಕ್ಟ್.
ಆರ್ಗ್ಯಾನಿಕ್ ಕೆಡಂಗಿಲ್ರಿ.
ಆರ್ಗ್ಯಾನಿಕ್.
ಒಟ್ಟ ಏನ್ ಹೋಗ್ಬೇಕು ಐದ್ ತಿಂಗಳು ನೀವು ಮಾಡೋದನ್ನ.
ಆರ್ಗ್ಯಾನಿಕ್ ಏನಾಗುದಿಲ್ರಿ, ಕೆಮಿಕಲ್ ಸ್ವಲ್ಪ ಇದು ಪೆಟ್ ಕೊಡ್ತಾರ, ಪೆಟ್ ಪೆಟ್ ಕೊಡ್ತಾರ.
ಹಾ ರೀ. ಕೆಮಿಕಲ್ ಇಂದ ಒಂದ್ ಸ್ವಲ್ಪ ಎಫೆಕ್ಟ್ ಕೊಡ್ತತೆ. ಓಕೆ ಸರ್, ಓಕೆ. ನೀವೀಗ ಇದನ್ನ ಏನ್ ಈಗ ನೀವು ಕಟಾವ್ ಮಾಡ್ತಿರಲ್ಲ, ಈಗ ಇಲಾರಿಗೆ ಸ್ಟಾಕ್ ಮಾಡ್ತಾ ಇರ್ತೀರಿ ನೀವು, ಮತ್ತೆ ಕೆಮಿಕಲ್ ಅಲ್ಲಿ ಬೆಳೆಸಿದಿರಲ್ಲ,
ಹಾ, ಇಲ್ಲ ರೀ, ಬೆಳೆಸ್ತೇವ್ರಿ. ಬೆಳೆಸಿದ್ರು ಎರಡು ಮೂರು ತಿಂಗಳು ಏನಾಗುದಿಲ್ರಿ, ಏನಾಗುದಿಲ್ರಿ.
ಎರಡ್ ಮೂರ್ ತಿಂಗಳಿಗೆ ಏನಾಗೋದಿಲ್ಲ. ಓಕೆ ಓಕೆ
ಅದೇ ನಾವೀಗ ನಾವು ನಾಳೆ ಇಲ್ಲಾರ ಇಲ್ಲಪ್ಪ ನಾವು ಕೊಡಬೇಕಂತ ಏನ್ ಮಾಡ್ತಾರ ಅವ್ರು, ಒಂದ್ ಪ್ಯಾಕೆಟ್ ಹೋಗಲ್ಲ ಎರಡು ಪ್ಯಾಕೆಟ್ ಹೋಗೋದು ಬಳಸ್ತಾರ್ರಿ.
ಹಾ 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 ಹಾ
ಗಾಡಿ ದಪ್ಪ ಆಕತ್ರಿ.
ಅವಾಗ ಕೊಟ್ಟು ಬಿಡುದ್ರ ಅದನ್ನ.
ಹ್ಮ್
ಹ್ಮ್ ಹಾ ಹಾ ಹಾ
ಇಲಾರಿಗೆ ತಡೆಯಂಗಲ್ರಿ ಅದ್ ಮಾಲ. ಸೈಜ್ ಮೇಡಮ್ ಏನಾಗೈತ್ಲ, ಅದು ಇಲಾರಿ ತಳತತ್ರಿ ಮಾಲ್.
ಈಗ ಗಡ್ಡೆ ತಿರುಗುವಾಗ ಯಾವ್ದು ಕೊಡ್ತೀರಿ ಸರ್ ನೀವು?
ಯಾವ್ದ್ರಿ?
ಈಗ ಗಡ್ಡೆ ಗಡ್ಡೆ ತಿರುಗ್ತತಲ್ರಿ, ಎಡಕ್ ಕುಂದಿರ್ತತಲ್ರಿ, ಎಡಕ್ ಕುಂತ್ಕಂದಾಗ ನೀವು ಯಾವ್ದು ಗೊಬ್ಬರ ಕೊಡ್ತೀರಿ?
ಹ್ಞೂ ರೀ, ಹ್ಞೂ ರೀ. ಅದ ರೀ ಯೂರಿಯಾ ರೀ, ಯೂರಿಯಾ ಪೊಟ್ಯಾಸ್ ರೀ, ಸಟ್ರೇಟ್ ಸಟ್ರೇಟ್.
ಯೂರಿಯಾ ಯೂರಿಯಾ ಪೊಟ್ಯಾಶ್ ಸೆಟ್ರೈಟ್.
ಹ್ಞೂ ರೀ, ಮೂರು.
ಹಾ ಹಾ ಸರ್, ಈಗ ಟೋಟ್ಲಿ ಇಲ್ಲಿ ಇರೋದು ಎಷ್ಟು ಎಕರೆ ಹೇಳ್ರಿ ಇಲ್ಲಿ ಉಳ್ಳಾಗಡ್ಡೆ ಹಚ್ಚಿರೋದು?
ಇದು ಒಂದು ಎಷ್ಟು ಒಂದು ಆರು ಏಳು ಎಕರೆ ಆಗತ್ತಂಗೆ,
ಹಾಂ ಆಟಕತ್ತಮ್ಮ
ಟೋಟಲ್ ನಿಮ್ದು ಅಲ್ಲಿಂದ
ಒಂದು ಆರು ಎಕರೆ ಆರು ಏಳು ಎಕರೆ ಆಗತ್ತೆ ರೀ.
ಆರು ಏಳು ಎಕರೆ.
ಆರು ಏಳು ಎಕರೆ. ಇದು ಆರು ಏಳು ಎಕರೆ ನಿಮ್ದು ನಿಮ್ದು ಒಂದೇನಾ?
ಹ್ಞೂ ರೀ, ಹ್ಞೂ ಹ್ಞೂ ರೀ, ಹ್ಞೂ
ಹಾಂ ರೀ.
ನಿಮ್ದೇ ಒಬ್ರದೇ.
ರೀ.
ಈಗ ಆರು ಏಳು ಎಕರೆಗೆ ಎಷ್ಟು ಖರ್ಚು ಬಂದತ್ ಸರ್?
ಈಗ ಮಿನಿಮಮ್ ಏನೋ ಒಂದು ಬೇಸೆ ಬರ್ತದೆ ಖರ್ಚು. ಇದು ಹತ್ತು ಸಾವಿರ ಖರ್ಚು ಭಾಳ ಬರ್ತದೆ ರೀ, ಗೊಬ್ಬರ ಏನು ಭಾಳ ಬರಲ್ಲ.
ಈ ಭಾಳ ಐತ್ರಿ ಖರ್ಚು.
ಹಾ ಸರ್,
ಹತ್ತು ಸಾವಿರ ಒಬ್ರು ಸಾವಿರ ರೂಪಾಯಿ ಐತ್ರಿ ಪಗಾರ.
ಹತ್ತು ಸಾವಿರ ಒಬ್ರಿಗೆ ಸಾವಿರ ರೂಪಾಯಿ ರೀ,
ಹ್ಞೂ ರೀ.
ಹಚ್ಚರಿಗೆ ಒಂದ್ ದಿನಕ್ಕೆ
ಒಂದು ಸಾವಿರ ರೂಪಾಯಿ ರೀ.
ಹರ್ಯಾಗ ಆರು ಗಂಟೆದಿಂದ ಆರು ಮಟ ರೀ.
ಸಾವಿರ.
ತಾಸಿಗೆ ನೂರು ರೂಪಾಯಿ ಒಬ್ಬಾಕಿ ಹೆಣ್ಮಗಳಿಗೆ
ಹಾಂ
ಹಾ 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 ಹಿಂಗೈತ.
ತಾಸಿನ ಮೇಲೆ ಹಚ್ತಾರ್ರಿ ಈಗ.
ಹಾ ಹಾ
ಮೊದಲು ಅವಾಗ ಏಕ ಇದು ಮಾಡ್ತಿದ್ರಿ, ಈಗ ತಾಸಿನ ಮೇಲೆ ರೀ.
ಹಿಂಗೈತೆ ಸರ್.
ಒಟ್ಟು ಗಂಟೆಗೆ ಒಂದ್ ನೂರು ರೂಪಾಯಿ,
ಹಾ, ನೂರು ರೂಪಾಯಿ ರೀ ಒಟ್ಟು.
ಮುಂದಕ್ಕೆ ಬರ್ರಿ ಹಂಗಾರೆ, ಮುಂದಕ್ಕೆ ಬರ್ರಿ.
ಒಂದ್ ಗಂಟೆಗೆ ಒಂದೊಂದು ನೂರು ರೂಪಾಯಿ.
ಹಾ, ಒಂದು ನೂರು ರೂಪಾಯಿ ರೀ ಅವ್ರಿಗೆ.
ಹಾ ಅಂದ್ರೆ ಸರ, ಮತ್ತೆ ಆಳುಗಳಿಗೆ ಅದೆಲ್ಲ ಲೆಕ್ಕ ಹಿಡಿದ್ರೆ ನಿಮ್ಗೆ ಗೊಬ್ಬರಕ್ಕಿಂತ ಈ ಕೆಲಸಗಾರರದೇ ಜಾಸ್ತಿ.
ಒಂದ್ ಎಕರೆಗೆ ಐವ ಒಂದ್ ಎಕರೆಗೆ ಐವತ್ತು ಸಾವಿರ ಹೋಗತ್ ನೋಡ್ರಿ.
ಅಯ್ಯಪ್ಪ, ಇದ ಹೆಚ್ಚಾಗತ್ರಿ.
ಒಂದ್ ಎಕರೆಗೆ ಮಿನಿಮಮ್ ಐವತ್ತು ಸಾವಿರ ಖರ್ಚು ಬರ್ತದೆ.
ಹಾ, ಎಲ್ಲಾ ಗಳೆ ಬತ್ತು ಗಾಡಿ ಬತ್ತು ಎಲ್ಲ ಏನ್ ಹೊಯ್ನೆ ಆಳು ಉಪಳು ಎಲ್ಲ ಕೂಡ ಐವತ್ತು ಸಾವಿರ ಬರುತ್ತೆ ಒಂದ್ ಎಕರೆ.
ಈಗ ಉದಾಹರಣೆ ನಿಮ್ದೊಂದು ಆರು ಎಕರೆ ಲೆಕ್ಕ ಮೂರ್ ಲಕ್ಷ ಖರ್ಚಾಗೈತೆ.
ಹ್ಞೂ ರೀ, ಹಾ, ಮೂರ್ ಲಕ್ಷ ಖರ್ಚು.
ನೀವ್ ಎಷ್ಟು ಎಕ್ಸೆಪ್ಟ್ ಮಾಡಿದಿರಿ ಸರ್?
ಮೂರು ಲಕ್ಷ ರೀ.
ನೀವು ಏನ್ ರೇಟ್ ಸಿಕ್ಕರೆ ನಿಮ್ಗೆ ಲಾಭ?
ನಮ್ಗೆ ಎರಡ್ ಸಾವಿರ ಸಿಕ್ಕರೆ ರೇಟ್ ಇದು ರೀ. ಈ ಎರಡ್ ಸಾವಿರ ಒಳಗೆ ಸಿಕ್ಕರೆ ರೇಟ್ ಉಪಯೋಗ ಇಲ್ರಿ.
ಹಾ, ಎರಡ್ ಸಾವಿರ ರೂಪಾಯಿ ಕ್ವಿಂಟಲ್
ಹ್ಞೂ,
ಏನಿಲ್ರಿ, ಎರಡು ಸಾವಿರ ರೂಪಾಯಿ ಸಿಕ್ಕರೆ ಲಾಭ ಆಗತ್ತೆ ರೈತಗೆ ರೀ.
ಸಿಕ್ಕರು. ಹಾ ಸರ್,
ಮತ್ತು ಸಾವಿರ ಇದ್ರಿ ಎಲ್ಲ ಏನೂ ಇಲ್ರಿ.
ಈಗ ಐದ್ನೂರು ರೂಪಾಯಿ ಒಬ್ಬ ಆಳು ತಗೋತಾನ್ರಿ ನೀರ್ ಹಾಸಕ್ಕ.
ಹೌದೌದೌದು ಸರ್. ಆಮೇಲೆ ಎಣ್ಣೆ.
ಮತ್ತ ಅವಾಗ ಐದ್ನೂರು ರೂಪಾಯಿ ಅಂದ್ರ ಏನಿಲ್ಲ ಅನ್ನೋದು ಇಪ್ಪತ್ ನೀರ್ ಹೋಗ್ತಾವ್ರಿ ಅವಕ್ಕ.
ಹಾ ಹಾ ಹಾ
ಇಪ್ಪತ್ ನೀರ ರೇಟ್ ಹತ್ರ ಇದಂದ್ರ ಅದ ಅವ್ರಿಗೆ ಹತ್ತು ಹದಿನೈದು ಸಾವಿರ ರೂಪಾಯಿ ಆತ್ರಿ ಪಗಾರ.
ಹಾ
ಭಾಳ ಸರ್ ಲೆಕ್ಕ ಹಾಕಿರಿ ಸರ್.
ಮತ್ ಇದ್ರ ಐವತ್ ಸಾವಿರ ಅರವತ್ ಸಾವಿರ ರೂಪಾಯಿ ಒಂದ್ ಎಕರೆಗೆ ಹೋಗತ್ರಿ.
ಹಾ ರೀ,
ಒಂದ್ ಎಕರೆಗೆ ಅರವತ್ ಸಾವಿರ ರೂಪಾಯಿ ಅಂದ್ರ ಈಗ ನಮ್ಗೆ ಸಾವಿರ ರೂಪಾಯಿ ಮಾರಿ ಏನ್ ಉಳಿತೈತ್ರಿ? ನಲ್ವತ್ ಸಾವಿರ ಉಳಿಯಂಗಿಲ್ರಿ.
ಹೌದೌದೌದು ಸರ್. ಸರ್, ಈಗ ಟೋಟಲ್ ಈಗ ಆರು ಎಕರೆಗೆ ನೀವು ಎಷ್ಟು ಕ್ವಿಂಟಲ್ ಎಕ್ಸೆಪ್ಟ್ ಮಾಡಿದಿರಿ ಸರ್ ಈಗ ನೀವು?
ಈಗ ಆರ್ ಎಕರೆಗೆ ಅಂದ್ರ ಆರ್ ಗಾಡಿ ರೀ.
ಆರು ಗಾಡಿ. ಆರು ಗಾಡಿ ಅಂದ್ರೆ ಒಂದ್ ಗಾಡಿಗೆ ಎರಡು ನೂರು ಪ್ಯಾಕೆಟ್.
ಹ್ಮ್, ಒಂದ್ ಗಾಡಿಗೆ ಎರಡ್ ನೂರು ರೂಪಾಯಿ ಕಟ್ರಿ, ಎರಡ್ ನೂರು ರೂಪಾಯಿ ಕಟ್ರಿ.
ಎರಡು ನೂರು ಪ್ಯಾಕೆಟ್ ಅಂದ್ರೆ ಎಷ್ಟು ಟನ್, ಎಷ್ಟು ಕ್ವಿಂಟಲ್ ಬೀಳ್ತತೆ?
ಅದು ಹತ್ತು ಟನ್ ಬೀಳತ್ರಿ.
ಹತ್ತು ಟನ್.
ಹ್ಞೂ ರೀ,
ಹತ್ತು ಟನ್. ಒಟ್ಟು ಲಾಭದಾಯಕವಾಗಿ ಐತೆ ಸರ್ ಇದು ಮಾಡೋದ್ರಿಂದ.
ಲಾಭದಾಗ ಐತ್ರಿ, ರೇಟ್ ಸಿಗಲ್ರಿ, ಸಿಗ್ಬೇಕು ರೇಟ್ ಸಿಗ್ಬೇಕ್ರಿ.
ರೇಟ್ ಸಿಗಂಗಿಲ್ಲ. ಆಮೇಲೆ ಒಂದು ರೇಟ್ ಸಿಕ್ಕರು.
ಈಗ ನೋಡಿ ಸರ್, ಮೊನ್ನೆ ಮೂರು ಸಾವಿರ ಇತ್ತು,
ಹಾ,
ಹಾ ರೀ.
ಈಗ ಕಮ್ಮಿ ಆಗತ್ ಬಂದ್ಬಿಡ್ತು ನೋಡ್ರಿ. ಏನ್ ಮಾಡೋರು?
ಈಗ ಈಗ ಪ್ರೆಸೆಂಟ್ ಏನ್ ರೇಟ್?
ಈಗ ಮಾಲ ಕಡಿಮೆ ಐತ್ರಿ, ಕಡಿಮೆ ಐತಿ.
ಹಾ ರೀ.
ನಾಳೆ ಈ ತತ್ತಿ ಭಾಳ ಐತ್ರಿ ನಮ್ದು ಮಾಲ.
ಹಾ ಹಾ ಹಾ
ನಮ್ಮಲ್ಲಿ ಬೆಳೆದ ಬ್ಯಾಸಿಗೆ ತತ್ತಿನ ಜಾಸ್ತಿ ಬೀಳ್ತಾರ್ರಿ.
ಅಂದ್ರೆ ಈಗ ಈ ಭಾಗದಾಗ ಬೆಳೆಯೋದು ಜಾಸ್ತಿ
ಈ ಈ ಜಾಸ್ತಿ ರೀ.
ಹಾ
ಬೇಸಿಗೆಯಲ್ಲಿ.
ಮಳೆಗಾಲ ಆತು, ಮಸೂತಿ ಆತು, ಎಲ್ಲ ಈಗ ಏನ್ ಸುತ್ತ ಐತಲ್ರಿ,
ಇದಾಗ್ತೈತ್ರಿ ಸರ್.
ಹಾ ರೀ.
ಇದ ತತ್ತಿನ ಜಾಸ್ತಿ ರೀ. ಅವಾಗ ಜಾಸ್ತಿ ಬಂದ್ಬಿಡಿ, ಅವಾಗ ಯಾರು ಹಚ್ಚಲ್ರಿ ನಮ್ಮಲ್ಲಿ ಉಳ್ಳಾಗಡ್ಡಿ.
ಮಳೆಗಾಲದಾಗ ಏನ್ ಜಾಸ್ತಿ ಮಾಡ. ಹ್ಮ್
ಮಳೆಗಾಲ ಕಡಿಮೆ ರೀ, ಯಾವ ಹತ್ಕೋ ಹಚ್ತಿರ್ತಾನ್ರಿ, ಕಡಿಮೆ ರೀ ಮಳೆಗಾಲ ಹಚ್ಚೋದು.
ಹಾ ರೀ.
ಈ ಬ್ಯಾಸಿಗೆಗೆ ಮಾಲ್ ಭಾಳ ಬಂದ್ಬಿಡತ್ರಿ, ಅವ್ರ ರೇಟ್ ಕೆಳಗ್ ಬಂದ್ಬಿಡತ್ತೆ.
ಹಾ ಹಾ ಅಂದ್ರೆ ಬೇಸಿಗೆಗೆ ಆಲ್ಮೋಸ್ಟ್ ಎಲ್ಲ
ಈಗ
ಹಾ, ನಾವು ಸೋಸು
ಕಡೆ.
ಕಬ್ಬನ್ ಭಾಳ ಐತಿ ಸರ್, ಕಬ್ಬನ್ ಭಾಳ ಐತಲ್ರಿ ಈಗ.
ಹೊತ್ನ್ಯಾಗ ಆರ್ನೂರು ಏಳ್ನೂರು ಎಂಟ್ನೂರು ಆತಂದ್ರ ನಮ್ಗೆ ಏನು ಉಳಿಯಲ್ಲ ರೈತರಿಗೆ.
ಹಾ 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 ಸರ್.
ಅಡಕೆ ಸಾಪ್ರಿ ಅವೆಲ್ಲ.
ಹಾ ಹಾ ಸರ್, ಮತ್ತೆ
ನಮ್ಗೆ ಮಿನಿಮಮ್ ಎರಡು ಸಾವಿರ ಮಾರಿದ್ರೆ ಏನಾರ ರೈತ ಉಳಿತೈತ್ರಿ.
ಹಾ ಹಾ ಮಿನಿಮಮ್ ಮ್ಯಾಕ್ಸಿಮಮ್ ಒಂದ್ ಎರಡು ಸಾವಿರ ರೇಟ್.
ಹಾ, ಇಂದ ಎರಡು ಸಾವಿರ ಆಗ್ಬೇಕ್ರಿ.
ಹಾ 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 ಸರ್. ಸರ್, ಇದಾದ್ಮೇಲೆ ನೀವು ಕಸದ್ದು ಆ ಥರ ಏನಾರು ಮತ್ತೆ ಬೆಳವಣಿಗೆ ವಿಚಾರ ಏನಾರ ಬೇರೆ?
ಅಂದ್ರ ಕಸದ ಔಷಧ ಹೊಡೆದಿವ್ರಿ, ಹೋಗುದಿಲ್ರಿ.
ಇದು ಎಲ್ಲಿ ಹೇಳ್ತಾವ್ರಿ.
ಹಾ, ಎಣ್ಣೆ ಅದೇ ತರ್ಗ ಸೂಪರ್ ಆಕ್ಸಿಕಿಲ್ಲು.
ಹಾಂ
ಈಗ ನಾವು ಹೊಡಿದು ಅಕ್ಷಿ ಗೂಡ್ ಹೊಡಿತೀವ್ರಿ, ಅಜಿಲ್ ಹಾಕ್ತಿವ್ರಿ ಗಾಲಿ.
ಹಾ, ಅಜೋಲಾ ಗಾಲಿಗನ್.
ಈಗ ಎಲ್ರಿ ಮೊದಲ ಅಜಿಲ ಅಕ್ಷಿ ಗೋಡ ಅಕ್ಷಿ ಪಿನ್ನ ಹೊಡಿತಿದ್ದೀವ್ರಿ.
ಹಾ ರೀ.
ಈಗ ಗಾಲಿಗಾನ ಇದು ಹೊಡೆದೇವ್ರಿ ಅಜಿಲ.
ಅಜೋಲಾ ಗಾಲಿಗನ್.
ಹ್ಞೂ ರೀ.
ಹಾ ಹಾ
ಈ ಗಾಲಿಗಾನಿಗೆ ಕಾಂಗ್ರೆಸ್ ಕಸ ಏನೈತ್ರಿ, ಇಂತ ಕಸ ಅದ್ರ ಹುಲ್ಗಸ ಸುಡ್ತೈತಿ, ಮತ್ತೆ ಹೊಳ ಮಾಡಿ ಎದ್ದು ಬಿಡತ್ರಿ.
ಹಾ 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 ಫಸ್ಟ್ಗೆ ಸುಡ್ತತೆ, ಆಮೇಲೆ ಮತ್ತೆ ಎದ್ದೇಳ್ತೈತೆ.
ಹಾ, ಸು ಸುಟ್ಟು ಮತ್ತೆ ಎದ್ದು ಬಿಡ್ತತ್ರಿ.
ಈಗ ನೋಡ್ರಿ, ಒಟ್ಟು ಎದ್ದ ಬಿಡ ಸರ್ ಎಲ್ಲಾರು ಇದು.
ಓಕೆ ಸರ್, ಈಗ ಫೈನಲ್ ಆಗಿ ಯಾರಾದ್ರೂ ಉಳ್ಳಾಗಡ್ಡಿ ಹಚ್ಚ ಅಂತರಿಗೆ ಸ್ಟಾರ್ಟಿಂಗ್ ಭೂಮಿ ಏನಾದ್ರೂ ನೀವು ಸ್ಪೆಷಲ್ ಸ್ಪೆಷಲ್ ಆಗಿ ಏನಾದ್ರೂ ರೆಡಿ ಮಾಡ್ಕೊಂತದ್ ಏನಾದ್ರು ಟಿಪ್ಸ್ ಹೇಳ್ತೀರಾ?
ಹ್ಞೂ ಭೂಮಿ ಹ್ಞೂ ರೀ.
ಅಂದ್ರೆ ಉಳ್ಳಾಗಡ್ಡಿಗೆ ನಾವ್ ಇಂಥದ್ ಹಾಕಿದ್ರೆ ಉಳ್ಳಾಗಡ್ಡಿ ಚೆನ್ನಾಗ್ ಬರ್ತತೆ.
ಈಗೇನು ಹೇಳ್ಯಾರ ಇದ್ರ ಬಗ್ಗೆ ಸರ್ ಒಟ್ಟು.
ಇದು ಇದನ್ನ
ಇದೆ ರೀ. ಹಾ, ಮಹದನ್ ಕಂಪ್ನಿದು.
ನಾವು ಮತ್ತೆ ಯಾವ್ದು ಹೊಸದಿಲ್ಲ ರೀ.
ಮಾದನ್ ಕಂಪ್ನಿನೂ ಜಾಸ್ತಿ ರೀ ನಮ್ಮಲ್ಲಿ ಗೊಬ್ಬರ
ನಮ್ಮ ವೀಕ್ಷಕರು ಆಲ್ಮೋಸ್ಟ್ ಆಲ್ ಎಲ್ಲ ನಾವು ರೈತರು ರಿಲೇಟೆಡ್ ವಿಡಿಯೋಗಳು ಹಾಕ್ತಾ ಇರ್ತೀವಿ.
ಹಾ
ಹ್ಞೂ ಸರ್,
ಅಂದ್ರೆ ನಾವು ಆ, ಈಗ ಒಂದ್ ಯಾರೋ ಒಂದು ಬೆ- ಒಂದ್ ಬೆಳೆ ಬೆಳೆದಿದ್ದಾರೆ, ಆ ಬೆಳೆ ಯಾರೋ ಒಬ್ರು ಮಾಡ್ಬೇಕಂತಿರ್ತಾರೆ.
ಕರೆಕ್ಟ್ ಕರೆಕ್ಟ್ ಸರ್. ಹಾಂ ಹೌದು ಸರ್.
ಅದ್ರಲ್ಲಿ ಯಾವ ತರ ಅವ್ರ ಮುಂಚೆ ಪ್ರಿಪ್ರೇಷನ್ ಯಾವ ತರ ಮಾಡ್ಕೋಬೇಕು ಅನ್ನೋದನ್ನ ಆ, ಅವರಿಗೆ ಮಾಹಿತಿ ನಾವು ಹೋಗಿ ಎಲ್ಲ ತಗೊ ಕೊಡಕ್ ಆಗಂಗಿಲ್ರಿ.
ನಾವು ಮಾಹಿತಿ ಕೊಡ್ತೀರಿ ಅವ್ರಿಗೆ ಒಟ್ಟು ನೀವು. ಹ್ಞೂ ಹೌದು, ಬರಬರಿ.
ಅದಕ್ಕೆ ನೇರವಾಗಿ ಅಂದ್ರೆ ಸರ್, ನಾ ಅಂದ ಹಂಗಿಲ್ಲ, ಹಂಗ ಹೇಳ್ತೀನಿ.
ಏ ಔ- ಔಷಧ ಔಷಧ ಬಗ್ಗೆ ಕೊಡ್ತಾರ? ಹ್ಞೂ.
ಏನ್ ಹೇಳ್ತಿದೀನಿ, ಈಗ ನಿಮಗೆಲ್ಲ ಅನುಭವ ಇರ್ತೈತೆ, ಆ ಅನುಭವನ ಇನ್ನೊಬ್ರಿಗೆ ತಿಳಿಸ್ಕೊಡೋದ್ರಿ.
ಅಂದ್ರೆ ಈಗ ಔಷಧ ಒಟ್ಟ ಕಸ ಹೋಗಲ್ ಹೋಗ್ಯಾವ್ರಿ.
ಔಷಧಕ್ಕೆ.
ಒಟ್ಟ ಕಸ ಹೋಗಲ್ರಿ.
ಹೋಗೋದಾಗೈತ್ರಿ ಕಸಾಯಿ.
ಹಾ, ಅಂದ್ರೆ ಇಲ್ಲಿ ಹತ್ರದಲ್ಲಿ ಯಾವ್ದಾದ್ರು ಶಾಪ್ ಅಲ್ಲಿ ನೀವು ವಿಸಿಟ್ ಮಾಡ್ರಿ.
ಹ್ಞೂ ಹ್ಞೂ ಸರ್.
ಯಾಕಂದ್ರೆ ಅವರು ಈ ಏರಿಯಾಕ್ಕೆ ಒಂದ್ ಸೆಟ್ ಆಗಂತದ್ ಕೊಡ್ತಾರೆ.
ಅದ ರೀ ಒಟ್ಟ.
ಕೆಲವೊಂದ್ ಏರಿಯಾಗಳಿಗೆ ಅಜೋಲಾ ಗಾಲಿಗಂತ ಚೆನ್ನಾಗ್ ನಡೀತೈತೆ. ಇನ್ನು ಒಂದ್ ಕೆಲವೊಂದ್ ಏರಿಯಾಗಳಿಗೆ ತರ್ಗ ಸೂಪರ್
ಹೌದು ಹೌದು ಸರ್.
ಹೌದು, ಎಲ್ಲಿ ಬರ ಬರ
ಆಕ್ಸಿಪಿಲ್ ಈ ತರ ನಡೀತೈತೆ.
ಹ್ಞೂ
ಬರ ಬರ ಬರೋರು.
ಹಂಗಾಗಿ ನೀವು ಹತ್ರದ ಯಾವ್ದು ಗೊಬ್ಬರದ ಅಂಗಡಿ ಇರ್ತತಲ್ರಿ.
ಒಟ್ಟು ಸರ್ ನೀರ ಗೊಬ್ಬರ ಭೂಮಿಗೆ ರೀ ಅದಕ್ಕೆ.
ಹಾ, ಮೇನ್ ಮೇನ್ ಬೇಕಾಗಿರೋದೇ ಅದು.
ಹಾಂ, ಪದ ಸರಿ ನೀರು ಬೇಕು ನೋಡ್ರಿ ಒಟ್ಟು.
ನೀರು, ಗೊಬ್ಬರ ಮೇನ್.
ಕರ್ನ್ಯಾಲ ಆಯ್ತು, ವಾರಕ್ಕೊಂದು ಪದ ಸರಿ ನೀರು ಬೇಕ್ರಿ.
ಹಾ ಹಾ ಮಡ್ಡಿನಲ್ಲಕ್ಕೆ ಎರಡ್ ನೀರು, ಮ್ಯಾಕ್ಸಿಮಮ್ ಅಂದ್ರೆ ಎರಡು.
ಮಡ್ಡಿನ ಎರಡು ನೀರು ಬೇಕ್ರಿ. ಎರಡು ನಾವು ನಾಲ್ಕು ದಿವಸ ನೀರು ಬೇಕಾ ಸರ್ ಅದಕ್ಕೆ.
ಹಾ ಹಾ
ಇದು ಬೆಳೆ ಹೆಂಗ ಎತ್ತರ ಆಕೈತೆ ಹಂಗ ಜಾಸ್ತಿ ತಗೋತಾರ ನೀರು.
ಹಾ ಹಾ
ಹಾಂ, ನೀರು ಜಾಸ್ತಿ ಬಡಿಬೇಕು.
ಹಂಗೇನೆ
ಸರ್, ಈಗ ಟೋಟ್ಲಿ ಇದು ಎಷ್ಟನೇ ತಿಂಗ್ಳು, ಎಷ್ಟು ತಿಂಗಳ ಕಟಾವಿಗೆ ಬರ್ಬೋದು ಅಂದಾಜು?
ನಾಲ್ಕು ತಿಂಗಳು ಬರ್ತಾರೆ.
ನಾಲ್ಕು ತಿಂಗಳಿಗೆ ಕಟಾವಿಗೆ ಬಂದ್ಬಿಡ್ತೈತೆ.
ಹ್ಞೂ ಹ್ಞೂ ಮೂರುವರೆ ತಿಂಗಳು,
ನಾಲ್ಕು ತಿಂಗಳಿಗೆ ಮೂರು ಡೋಸ್ ಗೊಬ್ಬರ ಕೊಟ್ಟು ಕಂಪ್ಲೀಟ್.
ಮೂರುವರೆ ತಿಂಗಳಕ್ಕೆ ನೀರು ಕಡಿಬೇಕ್ರಿ.
ಮೂರುವರೆ ತಿಂಗಳಿಗೆ ನೀರು ಕಡ್ಸ್ಕೊಂಡ್ಬಿಡತ್ತೆ.
ಹಾ, ಅಂದ್ರೆ ಮೂರುವರೆ ತಿಂಗಳು ಅಷ್ಟೇ ನೀರು.
ಮುಂದೆ ಹತ್ತು ದಿವ್ಸ.
ಹಾ, ಮುಂದ್ ಹದಿನೈದು ದಿವಸ ಏನೈತಿ ಅದೆಲ್ಲ ಒಟ್ಟು ಎಡಕ್ಕೆ ಎಲ್ಲ ಇದು ಆಗ್ಬೇಕಾದ್ರೆ ಒಂದ್ ಹದಿನೈದು ದಿವಸ ಹೋಗತ್ರಿ.
ಹಾ ಹಾ ನಾಲ್ಕನೇ ತಿಂಗಳಿಗೆ ಕೊಟ್ಟು ಕಟಾವು, ಫೈನಲ್ ಕಟಾವು.
ನಾಲ್ಕು ತಿಂಗಳಿಗೆ ಕಟಾವ್ ಆಕತ್ ನೋಡ್ರಿ. ನಾ ಕಟಾವ್ ಆಗ್ಬಿಡತ್ತೆ ನಾಲ್ಕು ತಿಂಗಳಿಗೆ. ಹ್ಞೂ ರೀ.
ಓಕೆ, thank you sir. ನಮ್ಗೆ ಇಷ್ಟ ತನಕ ಟೈಮ್ ಫ್ರೀ ಮಾಡಿ ಕೊಟ್ಟದಕ್ಕೆ
ಏ ನಡುದು ನಡು ಸರ್, ನಡುದಲ್ರಿ.
ನೋಡುದ್ರ ಹಂಗ
ಬರ್ತೀವಿ ಸರ್.
ಹ್ಞೂ.
ಹಾಂ ಬರ್ತೀರಿ.